ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Ini dani Kannada YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸ್ನೇಹಿತರೆ ಅಂತ ಕರೆದಿದ್ದೀನಿ. ಸ್ನೇಹಿತರೆ ಅಂತ ಹೇಳಿದ್ರೆ ಅಲ್ಲಿ ಸ್ನೇಹ ಇರುತ್ತೆ, ಆತ್ಮೀಯತೆ ಇರುತ್ತೆ, ಪ್ರೀತಿ ಇರುತ್ತೆ, ಒಳ್ಳೆ ಬಾಂಧವ್ಯ ಇರುತ್ತೆ. ಹಾಗಾಗಿ ಸ್ನೇಹಕ್ಕೆ ಈ ಜಗತ್ತಿನಲ್ಲಿ ತುಂಬ ಒಳ್ಳೆಯ ಸ್ಥಾನವಿದೆ, ಒಳ್ಳೆಯ ಬೆಲೆ ಇದೆ. ಪರಸ್ಪರ ಸ್ನೇಹದಿಂದ ಇರುವಂತಹ ವಾತಾವರಣ, ಆ ಒಂದು ವಾತಾವರಣ ಸುಂದರವಾದ ವಾತಾವರಣವಾಗಿರುತ್ತೆ. ಪ್ರತಿಯೊಬ್ಬರಿಗೂ ತನ್ನ ಹೃದಯದ ಭಾವನೆಗಳನ್ನು ಹಂಚಿಕೊಳ್ಳಲಿಕ್ಕೆ, ಹೃದಯದಲ್ಲಿ ಆಗುತ್ತಿರುವಂತಹ ತಲ್ಲಣಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು, ಸಂಕಟವನ್ನು ಹೇಳ್ಕೊಳ್ಳಿಕ್ಕೆ ಯಾರೂ ಸಹ ಸಿಕ್ಕದೇ ಇದ್ದಾಗ ಒಬ್ಬ ಸ್ನೇಹಿತ ತನ್ನ ಮನದ ಆಳದ ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕೆ ಸಿದ್ಧನಾಗಿರುತ್ತಾನೆ. ಸ್ನೇಹ ಹೇಗಿದ್ದರೆ ಚೆನ್ನ ಅಂತ ಹೇಳಿದ್ರೆ ಅದು ನಿಷ್ಕಲ್ಮಶವಾಗಿದ್ದರೆ ಚೆನ್ನ. ಸ್ನೇಹದಲ್ಲಿ ಪ್ರೀತಿ, ತ್ಯಾಗ ಎಲ್ಲವೂ ಇರಬೇಕಾಗುತ್ತೆ. ಸ್ವಾರ್ಥರಹಿತ ಸ್ನೇಹವೇ ನಿಜವಾದ ಸ್ನೇಹ. ಸ್ನೇಹ ಅತಿ ಮಧುರ, ಅದು ಅಮರ. ಹಾಗಾಗಿ ಸ್ನೇಹ ಅನ್ನೋದು ಎಲ್ಲರ ಬದುಕಲ್ಲೂ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಒಬ್ಬ ಒಳ್ಳೆಯ ಸ್ನೇಹಿತನಿದ್ದರೆ ಸಾಕು, ನಮಗೆ ಏನೋ ಒಂದು ರೀತಿಯಲ್ಲಿ ಮನೋಬಲ ಹೆಚ್ಚಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ, ಯಾರಲ್ಲೂ ಹೇಳಿಕೊಳ್ಳಲಾಗದಂತಹ ವಿಚಾರಗಳನ್ನು ತಂದೆಯಲ್ಲೋ ತಾಯಿಯಲ್ಲೋ ಅಣ್ಣ ತಮ್ಮಂದಿರಲ್ಲೋ ಬಂಧು ಬಾಂಧವರಲ್ಲೋ ಹೇಳಿಕೊಳ್ಳಲಾಗದಂತಹ ವಿಚಾರಗಳನ್ನು ಸ್ನೇಹಿತರಲ್ಲಿ ಸುಲಭವಾಗಿ ಹೇಳಿಕೊಳ್ಬಹುದು. ಅವನು ಒಳ್ಳೆಯ ಸ್ನೇಹಿತನಾಗಿದ್ದಾಗ ಮಾತ್ರ, ಆ ಸ್ನೇಹ ಒಳ್ಳೆಯದಾಗಿದ್ದಾಗ ಮಾತ್ರ. ಒಳ್ಳೆಯ ಸ್ನೇಹ ಯಾವತ್ತೂ ಕೂಡ ಯಾವ ಕಾರಣಕ್ಕೂ ಅದು ಬಿಡಿಸಲಾಗದಂತಹ ಬಂಧನ. ಎಂತಹ ಸಂದರ್ಭಗಳೇ ಬಂದರೂ, ಎಂತಹ ಸನ್ನಿವೇಶಗಳೇ ಬಂದರೂ, ಎಂತಹ ಮಾತುಗಳೇ ಬಂದರೂ ಆ ಸ್ನೇಹ ಯಾವತ್ತೂ ಮುರಿಯೋದಿಲ್ಲ. ಆ ಸ್ನೇಹ ಸದಾ ಹೃದಯದಲ್ಲಿ ಹಸಿರಾಗಿರುತ್ತೆ. ಸ್ನೇಹ ಇಂಥವರ ಜೊತೆಯಲ್ಲೇ ಆಗಬೇಕು, ಹೀಗೇ ಆಗಬೇಕು, ಇಂತಹ ಸ್ಥಳದಲ್ಲೇ ಆಗಬೇಕು, ಇಂತಹ ವಯಸ್ಸಿನಲ್ಲೇ ಆಗಬೇಕು ಎಂಬುದೇನು ಕಟ್ಟುಪಾಡಿಲ್ಲ. ಮನುಷ್ಯ ಯಾವಾಗ ನಾಗರಿಕ ಬದುಕನ್ನು ಕಟ್ಕೊಳ್ತಾನೆ, ಅಲ್ಲಿಂದ ಸ್ನೇಹ ಅನ್ನೋದು ಬಹಳ ಮುಖ್ಯವಾಗುತ್ತೆ. ನಮ್ಮ ಬಾಲ್ಯದ ದಿನಗಳಲ್ಲಿ ಸಿಕ್ಕಂತಹ ಸ್ನೇಹಿತರನ್ನು ನಾವು ಜನ್ಮದಲ್ಲೂ ಸಹ ಮರೀಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಬಾಲ್ಯದ ಸವಿನೆನಪುಗಳಲ್ಲಿ ಬಾಲ್ಯದ ಸ್ನೇಹಿತರು ಕೂಡ ಇರ್ತಾರೆ. ಜೊತೆ ಜೊತೆಯಲ್ಲಿ ಕುಳಿತು ಓದಿದಂತಹ, ಆಡಿ ನಲಿದಂತಹ ಎಲ್ಲ ಕ್ಷಣಗಳು ಮಧುರ ಕ್ಷಣಗಳಾಗಿ ಸವಿನೆನಪಾಗಿರುತ್ತವೆ. ಸ್ನೇಹ ಇಂಥವರ ಜೊತೆಯಲ್ಲಿ ಆಗಬೇಕು, ಹೀಗೆ ಆಗಬೇಕು ಎಂಬುದೇನಿಲ್ಲ. ಸ್ನೇಹ ಅನ್ನೋದು ಒಳ್ಳೆಯ ಸ್ನೇಹ ಆಗಿದ್ದಾಗ ಮಾತ್ರ ನಮಗೆ ಅದು ಒಳ್ಳೆಯದಾಗುತ್ತೆ. ಅವನಿಗೂ ಒಳ್ಳೆಯದಾಗುತ್ತೆ, ನಮಗೂ ಒಳ್ಳೆಯದಾಗುತ್ತೆ. ಸ್ನೇಹದಲ್ಲಿ ಏನಾದರೂ ಸ್ವಾರ್ಥ, ಕಲ್ಮಶವಿದ್ದರೆ ಅದು ಒಳ್ಳೆಯ ಸ್ನೇಹ ಆಗೋದಿಲ್ಲ. ಎಷ್ಟೋ ಜನ ಸ್ನೇಹಿತರಿಂದ ಕೆಟ್ಟಿದ್ದಾರೆ ಅಂತ ಹೇಳ್ತಾರೆ. ಸ್ನೇಹ ಅನ್ನೋದು ಕೆಡಿಸುವಂತಹ ವಿಚಾರ ಅಲ್ಲ, ಬೆಸೆಯುವಂತಹ ವಿಚಾರ. ಒಬ್ಬರ ಮನಸ್ಸನ್ನು ಒಬ್ಬರ ಮನಸ್ಸಿಗೆ ಬೆಸೆಯುವಂತಹ, ಬಂಧಿಸುವಂತಹ ವಿಚಾರ ಸ್ನೇಹ. ಈ ಸ್ನೇಹದಲ್ಲಿ ಯಾವುದೇ ಕಾರಣಕ್ಕೂ ಕೊಡುಕೊಳ್ಳುವಿಕೆ ಇರೋದಿಲ್ಲ. ವರಕವಿ ಬೇಂದ್ರೆಯವರು ಒಂದು ಮಾತನ್ನು ಹೇಳ್ತಾರೆ, ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ, ಒಲವು ಸ್ನೇಹ ಪ್ರೇಮ. ಇದನ್ನು ಕೊಡುಕೊಳ್ಳುವಿಕೆಗೆ ನಾವು ಒಳಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಹೃದಯಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಸ್ನೇಹದ ವಿಚಾರಗಳು ಹೃದಯದಿಂದ ಹೃದಯಕ್ಕೆ ಹರಿಯುವಂತಹ ವಿಚಾರವಾಗಿರುತ್ತೆ. ಒಬ್ಬನ ಜೀವನದಲ್ಲಿ ಒಬ್ಬ ಸ್ನೇಹಿತ ಹೆಚ್ಚು ಪ್ರಭಾವವನ್ನು ಬೀರಿರುತ್ತಾನೆ. ಆತನ ಉನ್ನತಿಗೆ ಆತ ಕಾರಣನಾಗಿರ್ತಾನೆ. ಒಂದು ಸ್ನೇಹ ಒಬ್ಬನ ಬದುಕನ್ನು ಅರಳಿಸುತ್ತೆ. ಸ್ನೇಹ ಗಂಡು ಗಂಡಿನ ನಡುವೆ, ಹೆಣ್ಣು ಹೆಣ್ಣಿನ ನಡುವೆ ಮಾತ್ರ ಇರೋದಿಲ್ಲ. ಗಂಡು ಹೆಣ್ಣುಗಳ ಮಧ್ಯೆಯೂ ಕೂಡ ಸ್ನೇಹ ಇರುತ್ತೆ. ಆ ಸ್ನೇಹ ನಿಷ್ಕಲ್ಮಶವಾಗಿದ್ದರೆ ಅದು ಶಾಶ್ವತವಾಗಿರುತ್ತೆ. ಸ್ನೇಹಿತರಾದವರು ಸ್ನೇಹ ಪ್ರೀತಿಗೆ ತಿರುಗಿ ದಾಂಪತ್ಯಕ್ಕೆ ಕಾಲಿಟ್ಟಂತಹ ಅನೇಕ ಜೋಡಿಗಳನ್ನು ನಾವು ಸಮಾಜದಲ್ಲಿ ನೋಡ್ತೇವೆ. ದಾಂಪತ್ಯದ ಪಯಣ ಇದೆಯಲ್ಲ, ಬಹುದೂರ ಸಾಗುವಂತಹ ಪಯಣ. ಆ ಪಯಣದಲ್ಲಿ ದಂಪತಿಗಳಿಬ್ಬರು ಸ್ನೇಹಿತರಾಗಿದ್ದರೆ, ಅವರಿಬ್ಬರಲ್ಲಿ ಸ್ನೇಹದ ಮನೋಭಾವ ಇದ್ದರೆ ಅದು ಸುಂದರವಾದ ಪಯಣವಾಗುತ್ತೆ. ಎಂದೂ ಬೇಸರವನ್ನು ತರಿಸದಂತಹ ಪಯಣವಾಗುತ್ತೆ, ಎಂದೂ ಕ್ಲಿಷ್ಟಕರವಲ್ಲದಂತಹ ಪಯಣವಾಗುತ್ತೆ. ಸೊಗಸಾದ ಹಾದಿ ಅವರಿಗೆ ತೆರೆದಿರುತ್ತೆ. ಹಾಗಾಗಿ ಸ್ನೇಹ ಅದು ಮನಸ್ಸನ್ನು ಉಲ್ಲಾಸಗೊಳಿಸುವಂತಹ ಒಂದು ವಿಚಾರ. ಹಾಗಾಗಿ ಸ್ನೇಹ ಅತಿ ಮಧುರ, ಅದು ಅಮರ. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.